ಜ್ಯೋತಿಷಿ ಕಮಲಾಕರ್ ಭಟ್ ಮತ್ತು ರೀಲ್ಸ್ ರಾಣಿ ಸುಚಿತ್ರಾಳ ರಾಸಲೀಲೆ ಆಡಿಯೋ ವೈರಲ್ ಆಗಿದ್ದು, ಇವರಿಬ್ಬರ ರಾಸಲೀಲೆ ಕಣ್ಣಾರೆ ಕಂಡ ಆಕೆಯ ಮಗಳನ್ನೇ ಕೊಲೆ ಮಾಡುವ ಸಂಚೇನಾದರೂ ಆಗಿತ್ತೆ ಎಂಬ ಚರ್ಚೆ ಜಿಲ್ಲಾದ್ಯಂತ ನಡೆದಿದೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಸಿದ್ದಾಪುರದ ವಸಂತ್ ನಾಯ್ಕ್ ಕೊಲೆ ಪ್ರಕರಣ ಈಗ ಹಲವಾರು ಸಂಶಯಕ್ಕೆ ಕಾರಣವಾಗುತ್ತಿದೆ. ಸುಚಿತ್ರಾಳ ಮಗಳು ನೀಡಿದ ಹೇಳಿಕೆಯಲ್ಲಿ ಸಾಕಷ್ಟು ಸತ್ಯ ಅಡಗಿದೆ. ನಮ್ಮ ಅಮ್ಮ ಸುಚಿತ್ರಾ ಮತ್ತು ಕಮಲಾಕರ್ ಭಟ್ ಏಕಾಂತವಾಗಿ ತುಂಬಾ ಕ್ಲೋಸ್ ಆಗಿರುವ ದೃಶ್ಯ ನಾನು ನೋಡಿದ್ದೇನೆ ಎಂದಿದ್ದಾಳೆ. ಅದರ ಜೊತೆಗೆ ತಮ್ಮ ಅಮ್ಮ ಇದ್ದಾಗ ಒಂದು ರೀತಿ ನನ್ನನ್ನ ನೋಡುತ್ತಿದ್ರು, ಅಮ್ಮ ಇಲ್ಲದಿದ್ದಾಗ ಇನ್ನೊಂದು ರೀತಿ ನೋಡುತ್ತಿದ್ರು ಎಂದಿದ್ದಾಳೆ. ಅಂದ್ರೆ ಕಮಲಾಕರ್ ಭಟ್ ಮಗಳಿಗೆ ಲೈಂಗಿಕ ಕಿರುಕುಳ ನೀಡಿದ್ರಾ ಎನ್ನುವ ಸಂಶಯ ಕೂಡ ಇಲ್ಲಿ ಮೂಡುವಂತಾಗಿದೆ. ಇವೆಲ್ಲವನ್ನೂ ಹೇಳಲು ಸಿದ್ದಾಪುರಕ್ಕೆ ಆಗಮಿಸಿದ್ದ ಸುಚಿತ್ರಾಳ ಮಗಳು ಅಪ್ಪನ ಆಸರೆ ಬೇಡಿ ಬಂದಿದ್ದಳು. ಅಲ್ಲದೆ ಸಿದ್ದಾಪುರ ಪೊಲೀಸ್ ಠಾಣೆಗೆ ತೆರಳಿ ಇವರಿಬ್ಬರ ಕರ್ಮಕಾಂಡದ ಬಗ್ಗೆ ವಿವರಿಸಿ ದೂರು ಕೂಡ ನೀಡಿದ್ರು. ಹೀಗೆ ಈ ಪ್ರಕರಣ ದೊಡ್ಡದಾದ್ರೆ ತನ್ನ ಹೆಸರಿಗೆ ಕಳಂಕ ಬರುತ್ತೆ ಎಂಬ ಕಾರಣಕ್ಕೆ ಸುಚಿತ್ರಾ ಮತ್ತು ಕಮಲಾಕರ್ ಭಟ್ ಗ್ಯಾಂಗ್ ರಾತ್ರಿ ಮಗಳನ್ನ ಕಳುಹಿಸಿಕೊಡಿ ಎಂದು ಹೇಳಿ ಸಿದ್ದಾಪುರಕ್ಕೆ ಬಂದು ದಾಂಧಲೆ ಮಾಡಿದ್ರು. ಇಲ್ಲಿ ಮಹೇಶ್ಗಿಂತಲೂ ಮಗಳೇ ಇವರಿಗೆ ಟಾರ್ಗೆಟ್ ಆಗಿದ್ಲು ಎಂಬ ಶಂಕೆ ಬಲಗೊಳ್ಳುವಂತಾಗಿದೆ. ಕಮಲಾಕರ್ ಭಟ್ ಮತ್ತು ಸುಚಿತ್ರಾಳ ರಾಸಲೀಲೆಯ ವಿಡಿಯೋ ಎಲ್ಲಾದ್ರೂ ತನ್ನ ಮಗಳ ಜೊತೆಗೆ ಇದ್ಯಾ ಎನ್ನುವ ಸಂಶಯದಿಂದ ಸಿದ್ದಾಪುರಕ್ಕೆ ದಿಗಿಲು ತಪ್ಪಿ ಓಡೋಡಿ ಬಂದಿದ್ದಾರೆ. ಆದ್ರೆ ಇಲ್ಲಿ ಅಪ್ಪ ಮಹೇಶ್ ಮಗಳನ್ನ ಕಳುಹಿಸುವುದಿಲ್ಲ ಎಂದಿದ್ದಕ್ಕೆ ಜಗಳ ತೀವ್ರವಾದಾಗ ಮಹೇಶ್ನಿಗೆ ಚಾಕು ಎರಿದು ತಪ್ಪಿಸಲು ಹೋದ ಮಹೇಶ್ ಅಣ್ಣನಿಗೂ ಚಾಕು ಎರಿದು ಕೊಲೆ ಮಾಡಿದ್ದಾರೆ. ಇನ್ನು ಸುಚಿತ್ರಾ ತನ್ನ ಮಗಳನ್ನೇ ಕೊಲೆ ಮಾಡಲು ಸಂಚು ರೂಪಿಸಿದ್ರ ಎನ್ನುವ ಸಂಶಯ ಮೂಡಲು ಕೂಡ ಪ್ರಬಲ ಕಾರಣ ಇದೆ. ಸುಚಿತ್ರಾಳ ಮಗಳ ಹೇಳಿಕೆ ಮತ್ತು ಸುಚಿತ್ರಾ ಮತ್ತು ಕಮಲಾಕರ್ ಭಟ್ ನಡೆಸಿದ ಆಡಿಯೋ ಇದೀಗ ವೈರಲ್ ಆಗಿದೆ. ತನ್ನ ಮಗಳು ಇಲ್ಲದಿದ್ರೆ ನಾವು ಹೇಗೆ ಬೇಕಾದ್ರೆ ಇರ್ತೇವೆ ಎಂದಿರುವ ಸುಚಿತ್ರಾಳಿಗೆ ತನ್ನ ಮಗಳೇ ತನ್ನ ಕಾಮಕಾಂಡಕ್ಕೆ ಮುಳ್ಳಾಗಿದ್ದು ಎನ್ನುವ ಸತ್ಯ ಕೂಡ ಅಲ್ಲಗಳೆಯುವಂತಿಲ್ಲ. ಮಗಳ ಬಳಿ ತಮ್ಮ ರಾಸಲೀಲೆಯ ವಿಡಿಯೋ ಏನಾದರೂ ಇದೆಯಾ ಎಂಬ ಸಂಶಯ ಕೂಡ ಸುಚಿತ್ರಾಳಿಗೆ ಬಂದಿರಬಹುದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಸಿದ್ದಾಪುರಕ್ಕೆ ತನ್ನ ಮಗಳನ್ನ ವಾಪಸ್ ಕರೆದುಕೊಂಡು ಹೋಗಲು ಬಂದಿದ್ದಳು ಸುಚಿತ್ರಾ ಗ್ಯಾಂಗ್. ಸುಚಿತ್ರಾ ಆರಂಭದಲ್ಲೇ ಮಗಳೆಲ್ಲಿ ಅಂತ ಕೇಳಿಕೊಂಡು ಬಂದಿದ್ದಾಳೆ. ಎಲ್ಲೂ ಕೂಡ ಮಹೇಶ್ ಬಗ್ಗೆ ಚಕಾರ ಕೂಡ ಎತ್ತಿಲ್ಲ. ಹಾಗಾದ್ರೆ ಮಗಳೇ ಇವಳಿಗೆ ಟಾರ್ಗೆಟ್ ಆಗಿದ್ಲು ಎನ್ನುವುದು ಕಂಡು ಬರುವಂತಾಗಿದೆ. ಒಟ್ಟಾರೆ ರೀಲ್ಸ್ ರಾಣಿಗೆ ಜ್ಯೋತಿಷಿಯ ಜೊತೆಗೆ ಇರಲು ಅವಳ ಮಗಳೇ ಮುಳ್ಳಾಗಿದ್ಲು ಎನ್ನುವ ಸಂಶಯ ಬಲವಾಗಿ ಕೇಳಿಬರುವುದು. ಈ ಬಗ್ಗೆಯೂ ಸೂಕ್ತ ತನಿಖೆಯಾಗಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಹಲೋ, ಅವನಿಗೆ ಹೆಂಡ್ತಿನೂ ನಾನೇ, ಲವ್ವರು ನಾನೇ, ಎಲ್ಲದೂ ನಾನೇ. ದಿನಕ್ಕೆ 4 ಸಲ 5 ಸಲ. ಅದ್ರಲ್ಲೂ ಏನ್ ಗೊತ್ತಾ, ನನ್ ಗಂಡನ ಔಟ್ ಮಾಡ್ಸೋದು ಸುಖನೇ ಬೇರೆ. ನೀನ್ ಯಾವಳೆ, ನೀನ್ ಹೋಗಿ ನಿನ್ ಗಂಡನ ಹತ್ರ ಅದನ್ ಬಿಟ್ಕೊಂಡು ನಮ್ಮ ಗಂಡ ಹೆಂಡತಿ ವಿಷಯದಲ್ಲಿ ನೀನ್ ಯಾಕೆ ಬರ್ತೀಯಾ? ನನ್ಗೆ ಅದ ಅರ್ಥ ಆಗ್ತಾ ಇಲ್ಲ. ಚಿನಿ ಬಾ ಬಾ, ನೆಕ್ ನೆಕ್ ನೆಕ್ತೀಯ ತಾನೆ?
ನೆಗ್ತೀನಿ.
ಲೇ, ನಮ್ಗೇನ್ ರಾತ್ರಿನೇ ಬೇಕಾ? ಕಾರಲ್ಲಿ, ಬೆಡ್ಡಲ್ಲಿ, ಸೋಫಾದಲ್ಲಿ, ಆಫೀಸಲ್ಲಿ, ಎಲ್ ಬೇಕಲ್ಲೂ. ಅದು ನನ್ ಮಗಳು ಸುವೀಕ್ಷಾ ಇಲ್ಲ ಅಂತ ಅಂದ್ರಂತೂ ಬಿಡು, ಎಲ್ಲಾ ಕಡೆ ಬಾತ್ರೂಮು ಎಲ್ಲಾ ಕಡೆ ಮಾಡ್ತೀವಿ. ಅದ್ರಲ್ಲೂ ನನ್ ಗಂಡ ನೆಕ್ಕ ಅಂತೂ ಆಹಾ ಚಿದ.
ಕಿಸ್ ಮಾಡು. Love you. Love you.
ಇಲ್ಲಿ ಕೇಳಿಲ್ಲಿ, ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ನಂಗೆ. ಇವಳೇ ನನ್ನ ಸರ್ವಸ್ವ, ಇವಳನ್ನು ಪಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದ ನಾನು. ಅವಳು ನನ್ನ ಹಿಂದೆ ಬಂದವಳಲ್ಲ. ಅವಳನ್ನ ಅವಳಿಗೆ ಒಮ್ಮೆಲೆ ಬೇಕು ಅಂತಂತಂದ್ರೆ ಚಿಟ್ಕಿ ಹೊಡೆದ್ರೆ 1000 ನಾಯಿಗಳು ಎದುರುಗಡೆಗೆ ಬಬೋ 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 ಅಂತ ಹೇಳಿ ಬರೋಂಥವಿದ್ವು. ಆದ್ರೆ ನಾ
Canara Plus News, Siddapura.